Hi everyone, welcome to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ಭಾಗ ಎರಡರ ಮೊದಲ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಪಾಠದ ಪೇಜ್ ಹತ್ತರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಈ ಲೆಕ್ಕಗಳು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಿರೋದ್ರಿಂದ ಮೊದಲು ನಾವು ವಿಸ್ತೀರ್ಣ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋಗಳಲ್ಲಿ ನಾವು ಸುತ್ತಳತೆ ಅಂದ್ರೇನು, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಹಾಗಾದರೆ ವಿಸ್ತೀರ್ಣ ಅಂದ್ರೇನು? ಒಂದು ಆವೃತ ಆಕೃತಿಯಿಂದ ಆವರಿಸಿರುವ ಪ್ರದೇಶದ ಪ್ರಮಾಣವನ್ನು ಅದರ ವಿಸ್ತೀರ್ಣ ಎಂದು ಕರೆಯುತ್ತೇವೆ. ಅಂತಂದರೆ ಇದು ಒಂದು ಆವೃತ ಆಕೃತಿ ಅಂತ ತಗೊಂಡ್ರೆ ಇದರ ಒಳಗಿನ ಇದರ ಈ ಆಕೃತಿಯು ಆವರಿಸಿರುವಂತಹ ಒಟ್ಟು ಪ್ರದೇಶ, ಈ ಆಕೃತಿ ಹೊಂದಿರುವಂತಹ ಅಥವಾ ಆವರಿಸಿರುವಂತಹ ಒಟ್ಟು ಪ್ರದೇಶವನ್ನು ನಾವು ವಿಸ್ತೀರ್ಣ ಅಂತ ಕರಿತೀವಿ. ಈ ರೀತಿ ಯಾವುದೇ ಆಕೃತಿಗಳಿರ್ಬೋದು, ಅವುಗಳು ಆವರಿಸಿರುವಂತಹ ಈ ಒಳಗಿನ ಜಾಗವನ್ನು ನಾವು ವಿಸ್ತೀರ್ಣ ಅಂತ ಕರಿತೀವಿ. ಸೊ ಮೊದಲನೇ ಪ್ರಶ್ನೆ ಹೀಗಿದೆ. ಇಪ್ಪತ್ತೈದು ಮೀಟರ್ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮುನ್ನೂರು ಚದರ ಮೀಟರ್ ಆಗಿದೆ. ಉದ್ಯಾನವನದ ಅಗಲ ಎಷ್ಟು? ಯಾವಾಗಲೂ ನಾವು ವಿಸ್ತೀರ್ಣವನ್ನು ಚದರಮಾನಗಳಲ್ಲಿ ಬರಿತೀವಿ. ಸೊ ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ, ಇಪ್ಪತ್ತೈದು ಮೀಟರ್ ಉದ್ದದ ಆಯತಾಕಾರದ ಒಂದು ಉದ್ಯಾನ ಇದೆ. ಈ ಉದ್ಯಾನವನದ ಉದ್ದವನ್ನು ಕೊಟ್ಟಿದ್ದಾರೆ, ಹಾಗೆ ವಿಸ್ತೀರ್ಣ ಕೊಟ್ಟಿದ್ದಾರೆ. ಎಷ್ಟಿದೆ? ಮುನ್ನೂರು ಚದರ ಮೀಟರ್. ಆದರೆ ಅದರ ಅಗಲ ಎಷ್ಟು? ಮೊದಲು ಕೊಟ್ಟಿರುವಂತಹ ಅಂಶಗಳನ್ನು ನೀಟಾಗಿ ಬರ್ಕೊಳ್ಳೋಣ. ಆ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮುನ್ನೂರು ಚದರ ಮೀಟರ್ಗಳು, ಉದ್ಯಾನವನದ ಉದ್ದ ಇಪ್ಪತ್ತೈದು ಮೀಟರ್, ಅಗಲ ಕಂಡುಹಿಡಿಬೇಕು. ಆದ್ದರಿಂದ ಆಯತದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಗುಣಿಸು ಅಗಲ. ಇದು ಆಯತದ ಯಾವುದೇ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ. ಹಾಗಾಗಿ ಆಯತದ ವಿಸ್ತೀರ್ಣ is equal to ಉದ್ದ ಗುಣಿಸು ಅಗಲ. ಇಲ್ಲಿ ನಮಗೆ ವಿಸ್ತೀರ್ಣ ಕೊಟ್ಟಿದ್ದಾರೆ, ಎಷ್ಟು? ಮುನ್ನೂರು ಚದರಮಾನಗಳು. ಉದ್ದ ಎಷ್ಟಿದೆ? ಇಪ್ಪತ್ತೈದು ಗುಣಿಸು ಅಗಲ ಗೊತ್ತಿಲ್ಲ, ಅಗಲ ಬರೀರಿ ಮುನ್ನೂರು. ಈ ಇಪ್ಪತ್ತೈದು ಗುಣಿಸು ಇರುವಂತಹ ಇಪ್ಪತ್ತೈದು ಸಮಚಿಹ್ನೆಯ ಬದಿಗೆ ಈ ಕಡೆ ಬಂದಾಗ ಅದು ಭಾಗಿಸು ಆಗತ್ತೆ, ಈಕ್ವಲ್ ಟು ಅಗಲ.
ಇಪ್ಪತ್ತೈದರಿಂದ ಈ ಮುನ್ನೂರಕ್ಕೆ ಭಾಗಿಸ್ಬೇಕು. ಇಲ್ಲಿ ನೋಡಿ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಈ ಮೂವತ್ತರಲ್ಲಿ ಇಪ್ಪತ್ತೈದು ಹೋದರೆ ಇಲ್ಲಿ ಐದು ಉಳೀತು. ಸೊ ಇಪ್ಪತ್ತೈದು ಎರಡಲೇ ಐವತ್ತು. ನಿಮ್ಗೆ ಈ ರೀತಿ ಗೊತ್ತಾಗಲಿಲ್ಲ ಅಂತಂದಾಗ ಈ ರೀತಿ ಭಾಗಿಸ್ಕೊಳ್ಳಿ. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಮೂವತ್ತರಲ್ಲಿ ಇಪ್ಪತ್ತೈದು ಹೋದರೆ ಐದು ಉಳೀತು, ಸೊನ್ನೆಯನ್ನು ಕೆಳಗಿಳಿಸ್ಕೊಳ್ಳಿ, ಐವತ್ತಾಯಿತು. ಸೊ ಇಪ್ಪತ್ತೈದು ಎರಡಲೇ ಐವತ್ತು. ಉತ್ತರ ಎಷ್ಟು ಬಂತು? ಹನ್ನೆರಡು. ಆದ್ದರಿಂದ ಅಗಲ ಹನ್ನೆರಡು ಮೀಟರ್ ಆಗುತ್ತೆ. ಆದ್ದರಿಂದ ಉದ್ಯಾನವನದ ಅಗಲ ಹನ್ನೆರಡು ಮೀಟರ್ಗಳು. ಇಲ್ಲಿ ನಾವು ಸಿಂಪಲಾಗಿ ಅಂದರೆ ಈ ಸೂತ್ರವನ್ನು ನೀಟಾಗಿ ನಾವು ಬರ್ಕೊಂಡ್ಮೇಲೆ ಕೊಟ್ಟಿರುವಂತಹ ಅಂಶಗಳನ್ನು ಆ ಸೂತ್ರದಲ್ಲಿ ಹಾಕ್ತಾ ಹೋದರೆ ನಮಗೆ ಲೆಕ್ಕ ಈಸಿಯಾಗಿ ಮಾಡಲಿಕ್ಕಾಗತ್ತೆ. ಎರಡನೇ ಪ್ರಶ್ನೆ, ಒಂದು ಆಯತಾಕಾರದ ಜಮೀನಿನ ಉದ್ದ ಐದುನೂರು ಮೀಟರ್ ಅಗಲ ಸಾರಿ ಉದ್ದ ಐದುನೂರು ಮೀಟರ್ ಮತ್ತು ಅಗಲ ಎರಡುನೂರು ಮೀಟರ್ ಇದೆ. ನೂರು ಚದರ ಮೀಟರ್ಗೆ ಎಂಟರ ದರದಲ್ಲಿ ನೆಲಹಾಸು ಹಾಕಲು ಎಷ್ಟು ವೆಚ್ಚವಾಗುತ್ತದೆ? ಅಂದರೆ ಒಂದು ಆಯತಾಕಾರದ ಜಮೀನಿದೆ, ಅದರ ಉದ್ದ ಐದುನೂರು ಮೀಟರ್ ಮತ್ತು ಅಗಲ ಎರಡುನೂರು ಮೀಟರ್ ಇದೆ. ಅದಕ್ಕೆ ನೂರು ಚದರ ಮೀಟರ್ಗೆ ಎಂಟು ರೂಪಾಯಿ. ಆ ರೀತಿ ನೆಲಹಾಸು ಹಾಕಲಿಕ್ಕೆ ಎಷ್ಟು ಖರ್ಚಾಗತ್ತೆ? ಮೊದಲು ನಾವು ಈ ಆಯತಾಕಾರದ ಜಮೀನಿನ ವಿಸ್ತೀರ್ಣ ಕಂಡುಹಿಡಿಬೇಕು, ನಂತರ ಈ ನೆಲಹಾಸನ್ನು ಕಂಡುಹಿಡಿಯೋಣ. ಸೊ ಜಮೀನಿನ ಉದ್ದ ಐದುನೂರು ಮೀಟರ್, ಜಮೀನಿನ ಅಗಲ ಎರಡುನೂರು ಮೀಟರ್. ಆದ್ದರಿಂದ ಜಮೀನಿನ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಗುಣಿಸು ಅಗಲ. ಸೊ ಇವೆರಡನ್ನು ನಾವು ಗುಣಿಸ್ಕೊಳ್ಳೋಣ. ಇಲ್ಲೆರಡು ಸೊನ್ನೆ, ಇಲ್ಲೆರಡು ಸೊನ್ನೆ ಇದೆ. ಸೊ ನಾಲ್ಕು ಸೊನ್ನೆ, ಎರಡು ಐದಲೇ ಹತ್ತು. ಆದ್ದರಿಂದ ಜಮೀನಿನ ವಿಸ್ತೀರ್ಣ is equal to ಒಂದು ಲಕ್ಷ ಚದರ ಮೀಟರ್ಗಳು. ಅವ್ರು ಹೇಳಿದ್ದಾರೆ ನೂರು ಚದರ ಮೀಟರ್ಗೆ ರೂಪಾಯಿ ಎಂಟರಂತೆ ರೂಪಾಯಿ ಎಂಟರಂತೆ ನೆಲಹಾಸು ಹಾಕಲು ಬೇಕಾದ ವೆಚ್ಚ. ಅಂದರೆ ನೂರು ಚದರ ಮೀಟರ್ಗೆ ಹೇಳಿರೋದ್ರಿಂದ ಈ ವಿಸ್ತೀರ್ಣಕ್ಕೆ ಬಂದಿರುವಂತಹ ವಿಸ್ತೀರ್ಣಕ್ಕೆ ನೂರರಿಂದ ಭಾಗಿಸಬೇಕು, ಎಂಟರಿಂದ ಗುಣಿಸ್ಬೇಕು. ಯಾಕೆ ಎಂಟರಿಂದ ಗುಣಿಸ್ಬೇಕು ಅಂದರೆ ಎಂಟು ರೂಪಾಯಿ ಹಾಗೆ ಭಾಗಿಸಬೇಕು ನೂರರಿಂದ. ಯಾಕೆ ಅಂತಂದರೆ ನಾವು ನೂರು ಚದರ ಮೀಟರ್ಗೆ ಎಂಟು ರೂಪಾಯಿ, ಹಾಗಾಗಿ ನೂರರಿಂದ ಭಾಗಿಸಬೇಕು. ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಹೋಯಿತು, ಉಳಿದಿರೋದು ಒಂದು ಎರಡು ಮೂರು ಸೊನ್ನೆ, ಎಂಟು ಒಂದಲೇ ಎಂಟು. ಹಾಗಾಗಿ ಎಷ್ಟು ರೂಪಾಯಿ ಆಗತ್ತೆ? ಎಂಟು ಸಾವಿರ ರೂಪಾಯಿಗಳು.
ಮೂರನೇ ಪ್ರಶ್ನೆ ಹೀಗಿದೆ. ಒಂದು ಆಯತಾಕಾರದ ತೆಂಗಿನ ತೋಪಿನ ಉದ್ದ ನೂರು ಮೀಟರ್ ಮತ್ತು ಅಗಲ ಐವತ್ತು ಮೀಟರ್ ಇದೆ. ಪ್ರತಿ ತೆಂಗಿನ ಮರಕ್ಕೆ ಇಪ್ಪತ್ತೈದು ಚದರ ಮೀಟರ್ ಅಗತ್ಯವಿದ್ದರೆ ಈ ತೋಪಿನಲ್ಲಿ ನೆಡಬಹುದಾದ ಗರಿಷ್ಠ ಸಂಖ್ಯೆಯ ಮರಗಳು ಎಷ್ಟು? ಇಲ್ಲಿ ಒಂದು ತೋಟ ಇದೆ, ಅದರ ಉದ್ದ ನೂರು ಮೀಟರ್, ಅಗಲ ಐವತ್ತು ಮೀಟರ್ ಇದೆ. ಅಲ್ಲಿ ತೆಂಗಿನ ಮರಗಳನ್ನು ನೆಡಬೇಕು. ಆದರೆ ಒಂದು ತೆಂಗಿನ ಮರಕ್ಕೆ ಇಪ್ಪತ್ತೈದು ಚದರ ಮೀಟರ್ ಬೇಕು. ಹಾಗಾದರೆ ಆ ತೋಟದಲ್ಲಿ ಅಥವಾ ತೋಪಿನಲ್ಲಿ ಎಷ್ಟು ಮರಗಳನ್ನು ನಾವು ನೆಡಬಹುದು ಅಂದರೆ ನಾವು ಮೊದಲು ಏನು ಕಂಡುಹಿಡಿಬೇಕು? ಆ ತೋಪಿನ ವಿಸ್ತೀರ್ಣ. ತೆಂಗಿನ ತೋಪಿನ ಉದ್ದ ನೂರು ಮೀಟರ್, ಅಗಲ ಐವತ್ತು ಮೀಟರ್. ಆದ್ದರಿಂದ ತೆಂಗಿನ ತೋಪಿನ ವಿಸ್ತೀರ್ಣ ಉದ್ದ ಗುಣಿಸು ಅಗಲ. ಉದ್ದ ಎಷ್ಟಿದೆ? ನೂರು ಮೀಟರ್, ಅಗಲ ಐವತ್ತು ಮೀಟರ್. ಇದನ್ನು ಗುಣಿಸ್ಕೊಳ್ಳೋಣ. ಇಲ್ಲಿ ಒಂದು ಎರಡು ಮೂರು ಮೂರು ಸೊನ್ನೆ ಇದೆ. ಐದು ಒಂದಲೇ ಐದು. ಆದ್ದರಿಂದ ಎಷ್ಟಾಯಿತು ಈ ತೋಪಿನ ವಿಸ್ತೀರ್ಣ? ಐದು ಸಾವಿರ ಚದರ ಮೀಟರ್ಗಳು. ಹಾಗಾದರೆ ಒಂದು ಮರಕ್ಕೆ ಇಪ್ಪತ್ತೈದು ಚದರ ಮೀಟರ್ ಬೇಕಾದರೆ ಆ ತೋಟದಲ್ಲಿ ನಾವು ಎಷ್ಟು ಮರಗಳನ್ನು ನೆಡಬಹುದು? ಆದ್ದರಿಂದ ತೋಪಿನಲ್ಲಿ ನೆಡಬಹುದಾದ ಮರಗಳ ಸಂಖ್ಯೆ ನಮಗೆ ಬಂದಂತಹ ವಿಸ್ತೀರ್ಣ ಎಷ್ಟು? ಐದು ಸಾವಿರ ಚದರ ಮೀಟರ್. ಒಂದು ಮರಕ್ಕೆ ಎಷ್ಟು ಬೇಕು? ಇಪ್ಪತ್ತೈದು ಚದರ ಮೀಟರ್ಗಳು. ಆದ್ದರಿಂದ ಆ ಐವತ್ತು ಸ್ ಐ ಐದು ಸಾವಿರಕ್ಕೆ ಈ ಇಪ್ಪತ್ತೈದರಿಂದ ಭಾಗಿಸಬೇಕು. ನೀವು ಇಲ್ಲೇ ಕು ಇಲ್ಲೂ ಭಾಗಿಸ್ಕೊಳ್ಬೋದು. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತು. ಉಳಿದಿರುವಂಥ ಈ ಎರಡು ಸೊನ್ನೆ ಇಲ್ಲಿ ಬರ್ಕೊಳ್ಳಿ. ಇಲ್ಲ ಇಲ್ಲಿ ಗೊತ್ತಾಗಲ್ಲ ಅಂತಂದರೆ ಈ ರೀತಿ ಭಾಗಾಕಾರ ಮಾಡಿ. ಇಪ್ಪತ್ತೈದು ಎರಡಲೇ ಐವತ್ತು, ಐವತ್ತರಲ್ಲಿ ಐವತ್ತು ಹೋದರೆ ಸೊನ್ನೆ. ಇಲ್ಲಿ ಇಲ್ಲಿ ಎಷ್ಟು ಉಳೀತು? ಇನ್ನು ಎರಡು ಸೊನ್ನೆ ಉಳೀತು. ಎರಡು ಸೊನ್ನೆ ಹಾಕಿದ್ದೀನಿ. ಆದ್ದರಿಂದ ಎಷ್ಟು ಮರಗಳನ್ನು ನಾವಿಲ್ಲಿ ನೆಡಬಹುದು? ಎರಡು ನೂರು ಮರಗಳನ್ನು ಆ ತೋಪಿನಲ್ಲಿ ನಾವು ನೆಡಬಹುದು. ನಾಲ್ಕನೇ ಪ್ರಶ್ನೆ, ಮುಂದಿನ ಚಿತ್ರಗಳನ್ನು ಆಯತಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಎಲ್ಲ ಅಳತೆಗಳನ್ನು ಮೀಟರ್ಗಳಲ್ಲಿ ನೀಡಲಾಗಿದೆ. ಈ ಈ ಆಯತಗಳನ್ನು ನಾವು ಚಿಕ್ಕ ಚಿಕ್ಕ ಆಯತಗಳಾಗಿ ಮಾಡಿಕೊಳ್ಳೋಣ, ನಂತರ ಅವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯೋಣ. ಚಿತ್ರಗಳನ್ನು ಗಮನಿಸಿ. ಈಗ ನಾವು ಈ ಆಯತಗಳನ್ನು ಚಿಕ್ಕ ಚಿಕ್ಕ ಆಯತಗಳಾಗಿ ಮಾಡಿಕೊಂಡಾಗಿದೆ.
ಇದು ಮೊದಲನೇ ಆಯತ, ಆ್ಯಕ್ಚುಲಿ ಇದು ಚೌಕ ಆಗಿದೆ. ಇದು ಎರಡನೇ ಆಯತ, ಮೂರು, ನಾಲ್ಕು. ಈ ರೀತಿ ನಾವು ವಿವಿಧ ಆಯತಗಳಾಗಿ ವಿಭಜಿಸಿದ್ದೀವಿ. ಸೊ ಇವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯೋಣ. ಇದು ಇಲ್ಲಿಂದ ಇಲ್ಲಿವರೆಗೆ ನಾಲ್ಕಿದೆ, ಆದರೆ ಇಲ್ಲಿಂದ ಕಟ್ಟಾಗಿರೋದ್ರಿಂದ ಇದು ಎಷ್ಟಾಗುತ್ತೆ? ಮೂರು ಗುಣಿಸು ಮೂರು. ಆದ್ದರಿಂದ ಆಯತ ಒಂದರ ವಿಸ್ತೀರ್ಣ ಮೂರು ಗುಣಿಸು ಮೂರು, ಉದ್ದ ಗುಣಿಸು ಅಗಲ. ಆದ್ದರಿಂದ ಮೂರು ಗುಣಿಸು ಮೂರು, ಮೂರು ಮೂರಲೆ ಒಂಬತ್ತು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್. ಇಲ್ಲಿ ಎರಡನೇ ಆಯತವನ್ನು ಗಮನಿಸಿ. ಇದು ಎರಡು ಮೀಟರ್ ಇದೆ, ಇದು ಒಂದು ಮೀಟರ್ ಇದೆ. ಹಾಗಾಗಿ ಇದರ ವಿಸ್ತೀರ್ಣ, ಆಯತ ಎರಡರ ವಿಸ್ತೀರ್ಣ ಎರಡು ಗುಣಿಸು ಒಂದು, ಎರಡು ಮೀಟರ್ ಸ್ಕ್ವೇರ್ಗಳು. ಮೂರನೇ ಆಯತದಲ್ಲಿ ಇಲ್ಲಿ ನೋಡಿ, ಇದು ಇಲ್ಲಿಂದ ಇಲ್ಲಿವರೆಗೂ ನಾಲ್ಕಿದೆ, ಇಲ್ಲಿಂದ ಇಲ್ಲಿಗೆ ಎರಡು, ಇಲ್ಲಿಂದ ಇಲ್ಲಿಗೆ ಒಂದು, ಮೂರು ಮತ್ತು ನಾಲ್ಕು. ಉದ್ದ ನಾಲ್ಕಿದೆ, ಅಗಲ ಮೂರಿದೆ. ಹಾಗಾಗಿ ಈ ಆಯತ ಮೂರರ ವಿಸ್ತೀರ್ಣ, ಸಾರಿ, ಇಲ್ಲಿಂದ ಇಲ್ಲಿವರೆಗೆ ನಾಲ್ಕಿದೆ ಮತ್ತು ಈ ಕಡೆ ಒಂದು ಮೀಟರ್ ಹೆಚ್ಚಾಗಿದೆ, ಹಾಗಾಗಿ ಐದಾಯಿತು. ಐದು ಮತ್ತು ಇದಿಷ್ಟು ಮೂರು, ಐದು ಗುಣಿಸು ಮೂರು. ಆದ್ದರಿಂದ ಆಯತ ಮೂರರ ವಿಸ್ತೀರ್ಣ ಮೂರು ಗುಣಿಸು ಐದು, ಐದು ಮೂರಲೆ ಹದಿನೈದು ಮೀಟರ್ ಸ್ಕ್ವೇರ್ಗಳು. ನಾಲ್ಕನೇ ಆಯತ ಇಲ್ಲಿ ಒಂದು ಮೀಟ್ರ್ ಇದೆ, ಇದು ಎರಡು ಮೀಟ್ರ್ ಇದೆ. ಹಾಗಾಗಿ ನಾಲ್ಕನೇ ಆಯತದ ವಿಸ್ತೀರ್ಣ ಎರಡು ಗುಣಿಸು ಒಂದು, ಎರಡು ಮೀಟರ್ ಸ್ಕ್ವೇರ್ಗಳು. ಹಾಗಾಗಿ ನಾವು ಆ ಎಲ್ಲ ಆಯತಗಳ ವಿಸ್ತೀರ್ಣಗಳನ್ನು ಕೂಡಿಸಿದಾಗ ಒಂದನೇ ಆಯತ, ಎರಡು, ಮೂರು ಮತ್ತು ನಾಲ್ಕ ನಾಲ್ಕು ಆಯತಗಳ ವಿಸ್ತೀರ್ಣಗಳನ್ನು ಸೇರಿಸಿದರೆ ಮೊದಲನೇದು ಒಂಬತ್ತು, ಎರಡು, ಹದಿನೈದು, ಎರಡು, ಇವಿಷ್ಟನ್ನು ಸೇರಿಸಿದಾಗ ನಮಗೆ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರಷ್ಟು ಆ ಆಕೃತಿಯ ವಿಸ್ತೀರ್ಣ ಆಗತ್ತೆ. ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಆಯತಗಳನ್ನು ನಾವು ಸೇರಿಸಿದರೆ ನಮಗೆ ಟೋಟಲಾಗಿ ಎಪ್ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ಗಳಷ್ಟು ವಿಸ್ತೀರ್ಣ ನಮಗೆ ಸಿಗುತ್ತೆ.
ಎರಡನೇ ಆಕೃತಿಯನ್ನು ಗಮನಿಸಿ. ಇದರಲ್ಲೂ ಸಹ ನಾವು ಮೂರು ಆಯತಗಳನ್ನು ಮಾಡ್ಕೊಳ್ಬಹುದು. ಒಂದು, ಎರಡು, ಮೂರು. ಇಲ್ಲಿಂದ ಇಲ್ಲಿಯವರೆಗೆ ಐದು ಮೀಟರ್, ಇಲ್ಲಿಂದ ಇಲ್ಲಿಗೆ ಒಂದು ಮೀಟರ್. ಹಾಗಾದರೆ ಇದೆಷ್ಟಾಯಿತು? ಐದು ಗುಣಿಸು ಒಂದು. ಮೊದಲನೇ ಮತ್ತೊಂದು ಸಾರಿ ಗಮನಿಸ್ಕೊಳ್ಳಿ, ಇಲ್ಲಿಂದ ಇಲ್ಲಿವರೆಗೆ ಮೂರು ಮೀಟರ್ ಇದೆ. ಆದರೆ ಈ ಆಯತದಲ್ಲಿ ಒಂದು ಮೀಟರ್ ಹೋಗಿರೋದ್ರಿಂದ ಇಲ್ಲಿಂದ ಇಲ್ಲಿಗೆ ಎಷ್ಟು ಉಳೀತು? ಎರಡು ಮೀಟರ್ಗಳು. ಹಾಗಾಗಿ ಮೊದಲನೇ ಆಯತದ್ದು ಐದು ಗುಣಿಸು ಒಂದು, ಐದು ಗುಣಿಸು ಒಂದು. ಆಯತ ಒಂದರ ವಿಸ್ತೀರ್ಣ ಐದು ಗುಣಿಸು ಒಂದು ಅಂದರೆ ಉದ್ದ ಗುಣಿಸು ಅಗಲ, ಹಾಗಾಗಿ ಐದು ಮೀಟರ್ ಸ್ಕ್ವೇರ್ಗಳು. ಆಯತ ಎರಡು, ಇದನ್ನು ಗಮನಿಸಿ. ಇಲ್ಲಿಂದ ಇಲ್ಲಿಗೆ ಅಂದರೆ ಇಲ್ಲಿಂದ ಇಲ್ಲಿಗೆ ಮೂರಿತ್ತು, ಇಲ್ಲಿ ಒಂದು ಮೀಟರ್ ಹೋಗಿದೆ, ಉಳಿದಿದ್ದು ಎರಡು. ಇಲ್ಲಿಂದ ಇಲ್ಲಿಗೆ ಎರಡು ಮೀಟರ್ಗಳು. ಹಾಗಾಗಿ ಎರಡು ಗುಣಿಸು ಒಂದು ಎಷ್ಟಾಗತ್ತೆ? ಎರಡು ಮೀಟರ್ ಸ್ಕ್ವೇರ್. ಆಯತ ಎರಡರ ವಿಸ್ತೀರ್ಣ ಎರಡು ಗುಣಿಸು ಒಂದು ಎರಡು ಮೀಟರ್ ಸ್ಕ್ವೇರ್ಗಳು. ಈ ಕಡೆನೂ ಸೇಮ್ ಇರೋದ್ರಿಂದ ಇಲ್ಲಿ ನೋಡಿ, ಎರಡು ಗುಣಿಸು ಒಂದು ಅಂದರೆ ಇದು ಮೂರನೇ ಆಯತ, ಎರಡು ಗುಣಿಸು ಒಂದು ಎರಡು ಮೀಟರ್ ಸ್ಕ್ವೇರ್ಗಳು. ಇಲ್ಲಿ ನೋಡಿ, ಇದು ಆಯತ ಮೂರರ ವಿಸ್ತೀರ್ಣ. ನಾವು ಆ ಮೂರೂ ಆಯತಗಳ ವಿಸ್ತೀರ್ಣಗಳನ್ನು ಸೇರಿಸಿದರೆ ನಮಗೆ ಒಂಬತ್ತು ಮೀಟರ್ ಸ್ಕ್ವೇರ್. ಅಂದರೆ ಒಂದನೇ ಆಯತದ್ದು ಐದು, ಎರಡನೇ ಆಯತದ್ದು ಎರಡು, ಮೂರನೇ ಆಯತದ್ದು ಎರಡು ಮೀಟರ್ ಸ್ಕ್ವೇರ್ಗಳು. ಈ ಮೂರನ್ನೂ ಸೇರಿಸಿದಾಗ ನಮಗೆ ಒಂಬತ್ತು ಮೀಟರ್ ಸ್ಕ್ವೇರ್ಗಳಷ್ಟು ವಿಸ್ತೀರ್ಣ ಸಿಕ್ಕಿದೆ. ಪ್ಲೀಸ್ ವಿಡಿಯೋವನ್ನು ಎರಡು ಮೂರು ಸಾರಿ ಕೇಳಿ, ಅಂದಾಗ ಮಾತ್ರ ನಿಮಗೆ ಅದು ಕ್ಲಿಯರಾಗಿ ಅರ್ಥ ಆಗತ್ತೆ. ಹಾಗೆ ಏನಾದರೂ ಡೌಟ್ಸ್ಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.